ನಿಮ್ಗೆ ತೋರಿಸ್ಬೇಕಾಗಿತ್ತು ಅದರಿಂದ ಅಡ್ನ ಇವತ್ತು ಇಂಟ್ರೊಡ್ಯೂಸ್ ಮಾಡಿದ್ವಿ ಎಲ್ರಿಗೂ ನಮಸ್ಕಾರವನ್ನ ಹೇಳ್ತಾ ಮತ್ತೊಮ್ಮೆ ಈ ಕಾರ್ಯಕ್ರಮವನ್ನ ಶುರು ಮಾಡ್ತಾ ಇದೀನಿ ನನ್ನ ಹೆಸರು ಸಿದ್ದೇಗೌಡ ಅಂತ ಈ ಚಿತ್ರದ ಈ ನಿರ್ದೇಶಕ ಈ ಲಿರಿಕ್ಸ್ ನಾನೇ ಬರೆದಿರೋದು ಕತೆ ನಾನು ಬರೆದಿರೋದು ಬಿ ಎ ಮಧು ಸಂಭಾಷಣೆ ಮತ್ತು ಚಿತ್ರಕಥೆಯನ್ನ ಬರೆದಿದ್ದಾರೆ ಅವರೆಲ್ಲ ನಿಮಗೆಲ್ಲ ಪರಿಚಯ ಇದೆ ಇಲ್ಲಿರೋದನ್ನ ಪರಿಚಯ ಮಾಡಿಕೊಟ್ಬಿಡ್ತೀನಿ ಮೊದಲನೇದಾಗಿ ನನ್ನ ತಮ್ಮ ಶಿವು ಅಂತ ಜೀವಿತ ಕ್ರಿಯೇಷನ್ ಇವ್ರದ್ದೇ ಬಟ್ ನನ್ನ ಈ ಬೆಳವಣಿಗೆಗೆ ನನ್ನ ತಮ್ಮ ಸಂಪೂರ್ಣ ಇಷ್ಟು ಚಿತ್ರಗಳನ್ನು ಮಾಡಲಿಕ್ಕೆ ಅವನ ಕಾರಣ ಮತ್ತೆ ಇವರು ಅವರ ಸ್ನೇಹಿತರು ಕುಮಾರ್ ಗೌಡರು ಮತ್ತು ಇವರೂ ಇವರು ನಮ್ಮ ಚಿತ್ರಗಳನ್ನು ನೋಡಿ ನನ್ನ ತಮ್ಮ ಜೊತೆ ಪರಿಚಯ ಆಗಿ ಅವ್ರ ಮಗನ ನನಗೊಂದು ಆಸೆ ಇತ್ತು ಚಿತ್ರರಂಗದಲ್ಲಿ ನನ್ನ ಮಗನಿಗೆ ಆ್ಯಕ್ಟ್ ಮಾಡಿಸ್ಬೇಕು ಅಂತ ಅಂದಾಗ ನನ್ನ ಬಹುದಿನಗಳಿಂದ ಈ ಚಿತ್ರವನ್ನು ಮಾಡಬೇಕು ಅನ್ನೋ ಆಸೆ ಇತ್ತು ಅವ್ರ ಮಗ ಇಂಟ್ರೊಡ್ಯೂಸ್ ಅಂತ ಅದರಿಂದ ಎದು ಅಂತ ಅವರು ಕನ್ನಡ ಚಿತ್ರರಂಗಕ್ಕೆ ಮೊದಲನೆಯ ಸಲ ಮಾಡ್ತಾಯಿದ್ದಾರೆ ಆಗ ಧೀರಜ್ ಅಂತ ಸಹಾಯಕಾಗಿ ನಟನಾಗಿ ಕೆಲಸ ಮಾಡಿದ್ದಾರೆ ಮತ್ತೆ ಮಂಜು ನಮ್ಮ ಅದ್ಭುತವಾದ ಒಂದು ಕ್ಯಾಮ್ರಾವನ್ನ ಮಾಡಿದ್ದಾರೆ ಮುಂಜಾನೆ ಮಂಜು ಅಂತ ಮತ್ತೆ ಕರೀಂ ನಾನು ಮೈಸೂರಿನಲ್ಲಿ ಎಡಿಟಿಂಗ್ ಆಗಿರ್ಬೋದು ಆ ಜಿ ವರ್ಕ್ ಆಗಿರ್ಬೋದು ಎಲ್ಲವನ್ನ ಅಂತ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡಿ ಒಂದು ದೊಡ್ಡ ಮಟ್ಟದಲ್ಲಿ ಅವರು ಮೈಸೂರಿನಲ್ಲಿ ಎಲ್ಲ ಹುಡುಗರುಗಳಿಗೆ ಕಳಿಸುವಂತದ್ದು ಮತ್ತೆ ಚಿತ್ರಕ್ಕೂ ಅವರು ಮಾಡಿದ್ದಾರೆ ಇನ್ನೊಂದು ಕಾನ್ ಅಂತ ಇವರು ಶಂಕರ್ನಾಗ ಅವರ ಜೊತೆ ಸೆಟ್ ಕೆಲಸವನ್ನ ಮಾಡಿದವರು ನಂತರ ಅವರು ಕೆಲಸಕ್ಕೆ ಮೇಲೆ ಇದು ನನ್ನ ಮೊದಲನೇ ಅಲ್ಲಿ ಈಗ ನೆಕ್ಸ್ಟ್ ಅವರು ಶುರು ಮಾಡಿದ್ದಾರೆ ಸಟ್ಟ ಈ ಚಿತ್ರವನ್ನು ಹಳ್ಳಿ ವಾತಾವರಣ ನೋಡಿರ್ಬೋದು ಸಾಂಗ್ ಎಲ್ಲ ನೋಡಿರ್ಬೋದು ಇದೆಲ್ಲ ಸಂಪೂರ್ಣ ಸಟ್ಟನ ಇವರಿ ಹಾಕಿದ್ದಾರೆ ಅದರಿಂದ ನಾವು ಇಷ್ಟು ಜನನೂ ನಾವು ತಮ್ಮ ಮುಂದೆ ಇದ್ದೇವೆ ನಮ್ಮೆಲ್ಲರವರನ್ನ ಈ ಚಿತ್ರವನ್ನ ಬೆಳೆಸುವಂಥದ್ದು ಮೀಡಿಯಾ ಕೇಳಿದೆ ಇವತ್ತು ಯಾವುದೇ ಮೀಡಿಯಾ ಒಂದು ಚಿತ್ರವನ್ನ ಎತ್ತಬೋದು ಹಾಗೆ ಎಲ್ಲರನ್ನ ಬೆಳೆಸ್ಬೋದು ಅನ್ನೋದಕ್ಕೆ ನೀವು ಇವತ್ತು ಸೋಪ್ರಮ್ ಈ ಆ ಚಿತ್ರವನ್ನು ನೀವು ಯಾವ ಮಟ್ಟಕ್ಕೆ ಇವತ್ತು ಬೆಳೆಸಿದಿರಿ ಅದು ಹೇಗೆ ತನ್ನ ತತ್ ತತ್ವವನ್ನು ಬೆಳೆಸ್ಕೊಡ್ತೀವಿ ಅನ್ನೋದಕ್ಕೆ ನೀವೆಲ್ಲ ಕಾರಣಭೂತರಾಗಿದ್ರಿ ಅದರಿಂದ ಮಾತನ್ನು ಶುರು ಮಾಡ್ತಿದ್ರಿ ಮೊದಲನೇದಾಗಿ ನಾನೇ ಮಾತಾಡ ನಾನೇ ಹೇಳ ಥ್ಯಾಂಕ್ ಯು ಕುಂಟೆ ಬಿಲ್ಲೆ ನಾವು ನನ್ನ ಜೀವಿತ ಕ್ರಿಯೇಷನ್ ಬಗ್ಗೆ ಹೇಳಿ ಮಾತಾಡ್ತೀನಿ ಜೀವಿತ ಕ್ರಿಯೇಷನ್ ನಾವು ಸಮಾಜದ ಒಂದು ಹಳ್ಳಿ ಸೊಗಳು ಅಥವಾ ವಿಭಿನ್ನ ಚಿತ್ರಗಳನ್ನ ನೀಡುವ ವಾಸ್ತವ ಕಥೆಯನ್ನು ಇಟ್ಟುಕೊಂಡು ಚಿತ್ರ ಮಾಡುವ ಒಂದು ಇದಾಗಿದೆ ಮೊದಲನೇದಾಗಿ ದಕ್ಷ ಅಂತ ಮಾಡಿದ್ವಿ ಹದಿನಾರಲ್ಲಿ ಅದು ಒಂದು ವಾರಣಾಸಿ ನ್ಯಾಷನಲ್ ಅವಾರ್ಡ್ ಬಂತು ನಂತರ ತರ್ಲೆ ವಿಲೇಜ್ ಮಾಡಿದ್ವಿ ನಿಮಗೆಲ್ಲ ಗೊತ್ತಿದೆ ನಂತರ ಅದಾದ್ಮೇಲೆ ಹೂವಿನಾರ್ ಅಂತ ಮಾಡಿದ್ವಿ ಸ್ಟೇಟ್ ಅವಾರ್ಡ್ ಬಂತು ಅದಾದ್ಮೇಲೆ ಋತುಮತಿ ಅಂತ ಒಂದು ಒಂದು ಚಿತ್ರವನ್ನು ಮಾಡಿದ್ವಿ ಅದು ಇದಾದ್ಮೇಲೆ ಈಗ ಕುಂಟೆಬಿಲೆ ಅಂತ ಮಾಡಿದೀನಿ ಕುಂಟೆಬಿಲೆ ಅಂತಕ್ಕಂಥದ್ದು ಹಳ್ಳಿಯ ಚೈಲ್ಡ್ಹುಡ್ ಅಲ್ಲಿ ಕುಂಟೆಬಿಲ್ಲೆ ಏನ್ ಆಡ್ತಿರ್ತಾರೆ ಆ ಕ್ಷಣದಲ್ಲಿ ಒಬ್ಬರಿಗೊಬ್ಬರು ಪರಿಚಯ ಆದಂತ ಅದು ಪ್ರೀತಿನೋ ಅಥವಾ ಮಿತ್ತೋ ಅಥವಾ ಏನು ಕರಿತಿರೋ ಅದು ಏನು ಪರಿಚಯ ಆಗುತ್ತೋ ಅದು ಹಾಗೆ ಬೆಳೆದಾಗ ಸ್ನೇಹ ಮುಂದೊಂದು ದಿನ ಅದು ಲವ್ವಾರ ತಿರ್ಬೋದು ಏನು ಏನ್ಬೇಕಾರ ಆಗ್ಬೋದು ಆ ಒಂದು ಇಲ್ಲ ಯಾವ ಒಂದೈವತ್ ಮೂವತ್ತು ನಲ್ವತ್ತು ವರ್ಷ ಆದಮೇಲೆ ಇಲ್ಲ ನಾವೆಲ್ಲೋ ಬೇರೆ ಊರಿಗೊಂಡೋಗಿರ್ತಿವಿ ಇಲ್ಲ ಹುಡುಗಿ ನೋಡ್ಬೇಕ್ರಿ ಅವಳು ನನ್ನ ಜೊತೇಲಿ ಬೆಳಿತಿದ್ದು ಒಂದು ನಮಗೆ ಕಾಡಕ್ಕೆ ಶುರುವಾಗುತ್ತೆ ಪ್ರತಿ ಒಬ್ಬರಿಗೂ ಕಾಡಕ್ಕೆ ಶುರುವಾಗುತ್ತೆ ನಿಮ್ಮ ನಿಮ್ ಚೈಲ್ಡ್ ಅಲ್ಲಿ ಊರಲ್ಲಿ ಎಲ್ಲರೂ ಕೆಲಸ ಮಾಡ್ತಿದ್ದು ನಿಮ್ಮ ಯಾವ್ದಾರ ಸ್ನೇಹಿತನು ಸ್ನೇಹಿತರು ಯಾರು ಇದ್ದಾಗ ಇಲ್ಲ ಆಕೆ ನೋಡಬೇಕು ಏನಾಗಿದ್ದಾಳು ಮಗ ಅವಳೇನೋ ಬೇರೆ ಕಡೆ ಮುದಾಗಿದ್ದಾಳ ಚೆನ್ನಾಗಿದಳ ಚೆನ್ನಾಗಿದ್ರೆ ಸಾಕು ಮಗ ಅಂತ ಆ ತರದ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಹಳ್ಳಿಯ ಸೊಗಡನ್ನ ಹೇಳುವಂತದ್ದು ಹಳ್ಳಿಯ ಸೊಗಡನ್ನ ಹೇಳುವಂತ ಒಂದು ಕುಂಟೆ ಬಿಲ್ಲೆಯ ಲವ್ ಸ್ಟೋರಿ ಆ ಲವ್ ಸ್ಟೋರಿನಲ್ಲಿ ಕ ಒಂದು ನಮ್ಮ ಸಮಾಜದ ಸಂಪೂರ್ಣ ಎಲ್ಲವನ್ನ ಒಂದು ಹಳ್ಳಿಯಲ್ಲಿ ನಡೀತಕ್ಕಂಥ ಘಟನೆಗಳನ್ನ ಎತ್ತಿ ಹಿಡಿದು ಒಂದು ಎತ್ತಿ ಹಿಡಿಯುವ ಒಂದು ಘಟನೆಯೇ ಈ ಕುಂಟೆ ಬಿಲ್ಲ ಘಟನೆ ಯಾಕೆಂದ್ರೆ ಕಥೆಯನ್ನ ಹೇಳಿದ್ರೆ ಸಾರಸ್ಯ ಹೊಂಟ ಅಂತ ಹೇಳಲಿಲ್ಲ ಚಿತ್ರ ಬಂದ ಮೇಲೆ ನೀವೆಲ್ಲ ನೋಡಬಹುದು ಖಂಡಿತ ಖಂಡಿತ ಮಿಸ್ಸಿಂಗ್ ಕಂಟೆಂಟ್ ಆಗಿರುತ್ತೆ ಜೊತೆಗೆ ಸಸ್ಪೆನ್ಸ್ ಇದೆ ಜೊತೆಗೆ ಲವ್ ಅಂದ್ರೆ ಏನು ಅನ್ನೋದನ್ನ ಪ್ರಮುಖವಾಗಿ ತಿಳಿಸ್ತೀವಿ ಜೊತೆಗೆ ಏನಂದ್ರೆ ಬೇಡದೇ ಇರೋ ತಪ್ಪುಗಳನ್ನ ನಾವು ನಾವು ಮಾಡಿಕೊಂಡು ಒಂದು ಪವಿತ್ರವಾದ ಪ್ರೀತಿಯನ್ನ ಹೆಂಗ್ ಹಾಳು ಮಾಡ್ಕೊಳ್ತೀವಿ ಅನ್ನೋದನ್ನ ಸಂಪೂರ್ಣವಾಗಿ ನಮ್ಮ ಕೈಯಾರೋ ನಾವೇ ಲವ್ಗಳನ್ನು ಹೇಗೆ ಹಾಳು ಮಾಡ್ಕೊಳ್ತೀವಿ ನಮ್ಮ ಕುಟುಂಬ ನಾವು ನಮ್ಮ ಸುತ್ತಮುತ್ತ ಪರಿಸರ ನಮ್ಮನ್ನ ಹೆಂಗ ಮಾಡುತ್ತೆ ಅನ್ನೋದನ್ನ ಸಂಪೂರ್ಣವಾಗಿ ಸೆರೆ ಹಿಡಿದಿದ್ವಿ ಸರ್ ಒಂದ ಜನವರಿಗೆ ಶುರುವಾಯ್ತು ಮುಗೀತು ಈಗ ಇಪ್ಪತ್ತಾರನೇ ತಾರೀಕು ರಿಲೀಸ್ ಮಾಡ್ತಾ ಇದ್ದೀನಿ ನೆಕ್ಸ್ಟ್ ಮಂತ್ ಸೆಪ್ಟೆಂಬರ್ಗೆ ತಿಂಗಳಿದೆ ಸೆನ್ಸರ್ ಹಾಕಿದ್ವಿ ಸೆನ್ಸರ್ ಹಾಕ್ತಿದ್ದಂಗೆ ರಿಲೀಸ್ ಮಾಡೋಕೆ ಶೂಟಿಂಗು ಒಂದು ವಿಭಿನ್ನವಾದ ಸ್ಥಳದಲ್ಲಿ ಹೊಡಿದಿವಿ ಎಲ್ಲ ಚಿಕ್ಕಮ್ಮ ಚಿಕ್ಕ ದೇವಿ ಬೆಟ್ಟ ಅಂತ ನಾಗರೋಳಿ ಆ ತಾಲೂಕಿನ ಒಂದು ಸುಗುಡು ಹಳ್ಳಿ ತುಂಬಾ ಚೆನ್ನಾಗಿದೆ ಅದು ನೋಡಲಿಕ್ಕೆ ಆ ಹಳ್ಳಿಯಲ್ಲಿ ಜೊತೆಗೆ ಕಬ್ಬಿನ ಒಂದು ಗದ್ದೆಗಳು ಮತ್ತೆ ಒಂದು ಈ ರೈತರ ವಲ ದೋಣಿ ನೋವು ಇಟ್ಕೊಂಡು ಒಂದು ಪೊಲೀಸ್ ಠಾಣೆ ಇವು ಈ ತರ ಎಲ್ಲ ಇಟ್ಕೊಂಡು ಒಂದು ನಲವತ್ ದಿನ ಶೂಟಿಂಗ್ ಆಗಿದೆ ಇಲ್ಲ ಸಿಟಿ ಸಿಟಿಗೆ ಬರಲ್ಲ ಬಟ್ ಪಾತ್ರಗಳೆಲ್ಲ ಸಿಟಿಗೆ ಬರ್ತವೆ ಈ ಪೊಲೀಸ್ ಸ್ಟೇಷನ್ ಆಸ್ಪತ್ರೆಗಳೆಲ್ಲ ಸಿಗಾಕೊಂಡ ಸಿಟಿಗೆ ಬರ್ತವೆ ಬಟ್ ಕಥೆ ಕತೆ ಕ್ಯಾಮ್ರಾಮನ್ ಮುಂಜಾನೆ ಮಂಜು ಅಂತ ಮುಂಜಾನೆ ಮಂಜು ಇದು ಡೈಲಾಗ್ ಈ ಕಥೆಯನ್ನ ಹೇಳಿದ ತಕ್ಷಣ ನಾನೇ ಬರೀತೀನಿ ಅಂತ ಬಿಎ ಮಧು ನಮಗೆ ಖುಷಿಯಿಂದ ಚಿತ್ರಕತೆ ಮತ್ತು ಸಂಭಾಷಣೆಯಲ್ಲಿ ಭಾಗವಹಿಸಿ ಅದ್ಭುತವಾದ ಸಂಭಾಷಣೆ ಬರ್ಕೊಟ್ಟಿದ್ದಾರೆ ಮತ್ತೆ ಇದಕ್ಕೆ ಸಾಂಗ್ ಎಲ್ಲ ಇದರ ಲಿರಿಕ್ಸ್ ನಾನು ಬರೆದಿದ್ದೆ ಮೂರು ಆಡಿದೆ ಒಂದು ಫೈಟ್ ಇದೆ ಆ ಸಾಂಗ್ ಎಲ್ಲ ತುಂಬಾ ಚೆನ್ನಾಗಿದೆ ಅನ್ಕೋತೀವಿ ಜನ ಅದು ಪ್ರೇಕ್ಷಕರು ನೀವು ಎಲ್ಲ ರಿಸೂವ್ ಮಾಡಬೇಕ ಈ ಕಥೆಯನ್ನ ನೀವು ಚಿತ್ರ ಬಂದಾಗ ನೋಡಿ ಒಂದು ವಿಮರ್ಶೆಯನ್ನ ಬರೀವಿ ಅಂತ ನಾ ಕೇಳ್ಕೊತೀನಿ ರಿಲೀಸ್ ಮಾಡ್ತಿರತಕ್ಕಂಥದ್ದು ಎಂ ಎನ್ ಕುಮಾರ್ ಮತ್ತೆ ನವರತ್ನ ಪ್ರಕಾಶ್ ನಮ್ಮ ಮೈಸೂರಿಂದ ನಾಗೇಂದ್ರನ ಒಟ್ಟು ನಾಲ್ಕು ಏರಿಯಾದಲ್ಲೂ ನಾಲ್ಕು ಜನಕ್ಕೆ ಕೊಟ್ಟಿದ್ದೀವಿ ನಮ್ಮ ಜೀವಿತ ಕ್ರಿಯೇಷನ್ ಅಂಡರ್ ಅಲ್ಲಿ ರಿಲೀಸ್ ಮಾಡ್ತಾ ಇದ್ದೀನಿ ನಮ್ ಕೈಲಿ ಎಷ್ಟು ಶಕ್ತಿ ಆಗುತ್ತೆ ಏನಾಗುತ್ತೆ ಇವತ್ತಿನ ಇದ್ರಲ್ಲಿ ನೋಡಿಕೊಂಡು ರಿಲೀಸ್ ಮಾಡ್ತಾ ಇದ್ದೀವಿ ಸೆನ್ಸರ್ ಇನ್ನೂ ಆಗಿಲ್ಲ ಆಗುತ್ತೆ ಅಪ್ಲೈ ಡೇಟ್ ಹಾಕಿದ್ದೀವಿ ನಮ್ದು ಏನು ಕಾಂಟ್ರವರ್ಸಿ ಇಲ್ಲ ಅಂತ ಡೇಟ್ ಹಾಕಿ ಈರ ಇನ್ನೂ ಏನಕ್ಕೆ ಬಂದಿಲ್ಲ ಅಂದರೆ ಸರ್ ಒಂದು ಮೇಘಶ್ರೀ ಅಂತ ನಿಮ್ಗೆ ಈಗೇನು ಗೊತ್ತಿರ್ಬೋದು ಅವಳು ಮೂರು ನಾಲ್ಕು ಲ್ಯಾಂಗ್ವೇಜ್ ಅಲ್ಲಿ ಮಾಡ್ತಾ ಮಾಡ್ತಿದ್ದಾಳೆ ಈಗ ಅವಳು ಒಂದು ಎರಡು ಆಕೆ ಎರಡು ತಿಂಗಳಾಗಿದೆ ಹೋಗಿ ನಾವು ನಾ ಅವ್ರ ಕೈ ದುಡಿದ್ರ ಕೈಲಿ ಇಬ್ಬರು ಕೈಯಲ್ಲಿ ಬೈಸ್ಕೊಬಿಟ್ಟಿದ್ದೀನಿ ಬರೋ ವರ ಮಾಡ್ತೀನಿ ಬರೋವರ ಮಾಡ್ತೀನಿ ರಿಲೀಸ್ ಆಮೇಲೆ ಮಾಡ್ತೀನಿ ಮಾಡ್ತೀನಿ ಅಂತ ಯಾಕೆಂದ್ರೆ ಎಲ್ಲರ ಡೇಟು ಸಿಗ್ಲಿಲ್ಲ ನಮಗೆ ಪತ್ರಿಕಾ ಗೋಷ್ಠಿ ಕರೀಲಿಕ್ಕಾಗ್ಲಿ ಪ್ರಮೋಷನ್ಗಾಗಲಿ ಈಗ ಜೊತೆಗೆ ನಾವೇ ಒಂದು ವಿಭಿನ್ನವಾಗಿ ಯೋಚನೆ ಮಾಡಿದೆ ಈಗ ಅವ್ರಲ್ದೇನೋ ಒಂದು ಪ್ರಚಾರ ತಗೋಬೋದಲ್ಲ ಯಾವ ರೀತಿ ತಗೋಬೋದು ಅಂತ ಹೇಳಿದಾಗ ನಮಗೆ ರೋಗಿ ಅಂತ ಒಂದು ಕಾನ್ಸೆಪ್ಟ್ ಸಿಕ್ತು ಅದು ಇಟ್ಕೊಂಡು ಎಲ್ಲ ಕಡೆ ಪ್ರಚಾರ ಮಾಡ್ತಾ ಇದೀವಿ ಅದ್ರ ಇಟ್ಕೊಂಡು ಎಲ್ಲ ಕಡೆ ಮಾಲ್ಗಳು ಹೋಗುವಂಥದ್ದು ಅದ್ರ ಇಟ್ಕೊಂಡು ಒಂದು ದಾವಣಗೆರೆಯಲ್ಲಿ ಪತ್ರಿಕೆ ಬೇರೆ ಕಡೆ ಎಲ್ಲ ಹೋದಾಗ ಮತ್ತೆ ಥಿಯೇಟರ್ಗಳಲ್ಲಿ ಒಂದು ಅಟ್ರಾಕ್ಷನ್ ಮಾಡೋ ಥರ ಒಂದು ಹೊಸ ವಿಭಿನ್ನ ರೀತಿಯಲ್ಲಿ ಪ್ರಚಾರವನ್ನು ಮಾಡೋಣ ಅಂತ ನನ್ನ ಸ್ನೇಹಿತ ಪವನ್ ಜೊತೆಯಲ್ಲಿ ಇಟ್ಕೊಂಡು ಸಿನಿಮಾದಲ್ಲಿ ಇಲ್ಲ ಸಿನಿಮಾದಲ್ಲಿ ಇಲ್ಲ ಎ ಸಿನಿಮಾದ ಒಂದು ಪ್ರಚಾರಕ್ಕೋಸ್ಕರ ನಾವು ಇಟ್ಕೊಂಡಿದ್ದೀವಿ ಅಷ್ಟೇ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ನೀವೆಲ್ಲ ಏನಂದ್ರೆ ಫಸ್ಟ್ ಟೈಮು ಒಂದು ಹೊಸ ನೂತನವಾಗಿ ಒಂದು ಮಾಡಿದ್ದೀವಿ ನೀವು ಎಲ್ಲ ಕಡೆ ಒಂದು ಪ್ರೋತ್ಸಾಹ ಕೊಡಬೇಕು ಅಂತ ಕೇಳ್ಕೊಡ್ತೀನಿ ಮಂಜು ಸರ್ ಗೊತ್ತಿದೆ ನಾನು ಅನ್ಕೀನಿ ಯಾಕೆಂದ್ರ ಅವ್ರು ನಂಗೆ ತುಂಬಾ ಸರ್ ದಕ್ಷೂ ಎಲ್ಪ್ ಮಾಡಿದ್ರು ತರಲಾ ವಿಲೇಜ್ ಅಲ್ಲೂ ಹೆಲ್ಪ್ ಮಾಡಿದಾರೆ ತುಂಬ ನಮ್ಮ ಎಲ್ಲೇ ಹೇಳಿದ್ರು ಅಲ್ಲಿ ಹಿಡಿದು ಕೆಳಗಡೆ ಅಷ್ಟು ಹೊತ್ತು ಕ್ಯಾಮ್ರಾವನ್ನು ಅದ್ಭುತವಾಗಿ ಮಾಡ್ಕೊಂಡಿದ್ದಾರೆ ಅವ್ರಿಗೆ ಅವರು ತಮ್ಮ ಅಭಿಪ್ರಾಯ ಸರ್ ಎಲ್ಲರಿಗೂ ನಮಸ್ಕಾರ ಇದು ಸಿದ್ದೇಗೌಡರು ಸರ್ ಜೊತೆ ನನ್ನ ಎರಡನೇ ಸಿನ್ಮಾ ಸ ಅವರು ತುಂಬ ಜನ ಗೊತ್ತು ಅವ್ರಿಗೆ ನಮ್ಮ ಇಂಡಸ್ಟ್ರಿಯಲ್ಲಿ ಸುಮಾರು ಜನ ಕ್ಯಾಮ್ರಾಮಗಳೆಲ್ಲ ಗೊತ್ತು ಆದರೂ ನನಗೆ ಒಂದು ಒಳ್ಳೆ ಆಫರ್ ಕೊಟ್ಟಿದ್ದಾರೆ ಈ ಸಿನಿಮಾ ಮಾಡೋದಕ್ಕೆ ತುಂಬ ಅದ್ಭುತವಾಗಿ ಸಿನ್ಮಾ ಬಂದಿದೆ ಮತ್ತು ಈ ಸಿನಿಮಾನ ಎಲ್ಲರೂ ಥಿಯೇಟ್ರಲ್ಲೇ ನೋಡಬೇಕು ದಯವಿಟ್ಟು ಅಂತ ಕೇಳ್ಕೊಳ್ತಾ ಸಿನಿಮಾ ಬಂದಾದಮೇಲೆ ಮುಂದಿಗೂ ಮಾತಾಡೋಣ ಸರ್ ಇದು ಒಂದು ಹದಿನೈದು ಸಿನ್ಮಾ ಸರ್ ಫಸ್ಟು ಲೈಟ್ ಬೈ ಆಗಿದೆ ಫಸ್ಟ್ ಟೈಮ್ ಅಸೋಸಿಯೇಟ್ ಆಮೇಲೆ ಕ್ಯಾಮ್ರಾಮನ್ ಸರ್ ಓಕೆ ಸರ್ ಥ್ಯಾಂಕ್ ಯು ಬನ್ನಿ ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ಎಸ್ ಬಿ ಅಂತ ನಮ್ಮ ಸಿದ್ದೇಗೌಡ ಬ್ರದರು ನನ್ನಿದೊಂದು ಆರನೇ ಸಿನಿಮಾ ಈಗ ಮಾಡಿದ್ದೀನಿ ಬಟ್ ಆರನೇ ಸಿನಿಮಾ ಆದರು ಬೆಂಗಳೂರು ನಾನು ಯಾರು ಅಂತಲೇ ಗೊತ್ತಿಲ್ಲ ವಿಪರೇಷನ್ ಆಗ್ಬಿಡೈತೆ ಇವತ್ತಿನ ಪ್ರಪಂಚದಲ್ಲಿ ಆದರೂ ಕೂಡ ಈ ಸಿನಿಮಾನ ಅದ್ದೂರಿಯಾಗಿ ಲಾಂಚ್ ಮಾಡಿ ಎಲ್ಲ ಕಡೆ ಪ್ರಚಾರ ಮಾಡಿ ಈಗಲಾದರೂ ನಮ್ಮ ಗಾಂಧಿನಗರದ ನನ್ನ ಹೆಸರು ಗುಡ್ಸ್ಕೊಳಕ್ಕೆ ಅವಕಾಶ ಸಿದ್ದೇಗೌಡರಿಗೆ ಹೇಳಿದ್ದೀನಿ ಅಷ್ಟು ಸಿನಿಮಾ ಮಾಡಬೇಕು ಒಳ್ಳೆ ಸಿನಿಮಾ ಕೊಡಬೇಕು ಕೊಟ್ಟಿದ್ದೀವಿ ದಕ್ಷಿಣ ಒಳ್ಳೆ ಸಿನಿಮಾ ಕೊಟ್ಟಿದ್ದೀವಿ ತಲೆಗೆ ಒಳ್ಳೆ ಸಿನಿಮಾ ಕೊಟ್ಟಿದ್ದೀವಿ ಎಲ್ಲ ಸಿನಿಮಾ ಕೊಟ್ಟಿದ್ರು ಕೂಡ ನಮಗೆ ಅಷ್ಟೊಂದು ಸಿಗ್ತಾ ಇಲ್ಲ ಚಿತ್ರರಂಗದಲ್ಲಿ ಯಾವೊಂದಕ್ಕೂ ಇನ್ವಿಟೇಷನ್ ಕೊಡೋದಿಲ್ಲ ಏನು ಒಂದು ಕರೆಯೋದು ಇಲ್ಲ ಚಿತ್ರರಂಗದಲ್ಲಿ ನಮ್ಗೇನು ಏನ್ ಅಂತದೇನು ಇದು ಮಾಡ್ತಾ ಇಲ್ಲ ಸಿದ್ದೇಗು ಸಾಕಷ್ಟು ಹೇಳಿದೀನಿ ಸಿದ್ದೇಗು ಇದಾರೆ ಸ್ಟಾರ್ ಹಾಕ ಸಿನಿಮಾ ಅಂತ ನನಗೆ ಹೇಳಿದ್ರು ನಾವು ಒಂದು ಸ್ಟಾರ್ ಸಿನಿಮಾ ಮಾಡಬೇಕು ಅಂತ ಹೋದಾಗ ನಾವು ಉದಾಹರಣೆಗೆ ಒಬ್ಬ ಒಂದು ಪ್ರಶ್ನೆ ಹೇಳ್ತೀವಿ ಹೆಂಗ್ ನೋವಾಗಿದ್ದು ಹೇಳ್ತೀನಿ ಅವನೇ ಅವ್ರು ನೋವೇ ಹೇಳ್ತೀನಿ ಅಂದ್ರೆ ಒಂದು ಒಬ್ಬ ಫೇಮಸ್ ಸಿಂಗರ್ ಡೈರೆಕ್ಟರ್ ಕೈಲಿ ಸಾಂಗ್ ಅನ್ಕೊಂಡ್ವಿ ಈ ಸಿನಿಮಾದಲ್ಲಿ ಒಂದು ಆಡಿಸ್ಬೇಕು ಅಂತ ಆತ್ ಫೋನ್ ಮಾಡಿದ್ರೆ ಅವ್ರ ಅಷ್ಟೆ ಫೋನ್ ಮಾಡಿದ್ರೆ ಐದು ಲಕ್ಷ ಇದ್ರೆ ಬನ್ನಿ ಇಲ್ಲ ಬರಬೇಡಿ ನಮಗೆ ಹೆಂಗೆ ಒಂದು ನೋವಾಗುತ್ತೆ ಅಂದ್ರೆ ಚಿತ್ರರಂಗದಲ್ಲಿ ಇಪ್ಪತ್ತು ವರ್ಷದಿಂದ ನಾನು ಕೆಲಸ ಮಾಡ್ತಿದ್ದೀನಿ ಎಲ್ಲವೂ ಇರ್ತೀನಿ ನಮಗೆ ಐದು ಲಕ್ಷ ಇದ್ರೆ ಬನ್ನಿ ಇಲ್ಲ ಬರಬೇಡಿ ಅಂತ ಹೇಳುವಂತ ಆ ಮನಸ್ಥಿತಿ ಅದ್ ಹೆಸರು ಹೇಳಿದೆ ಅದು ಸುಮ್ಮನೆ ಗೋದ ಬೇಡ ಬೇಡ ಸರ್ ಅವ್ ಯಾಕೆ ಅಂದ್ರೆ ಆ ಗೊಂದಲ ಇದೆಯಲ್ಲ ನೋವು ನನಗಾಯ್ತು ಜೊತೆಗೆ ಅಂತ ಹೇಳಿದ್ರೆ ಸರ್ ಪ್ರೇಮ್ ಅಷ್ಟೆಂಟು ಚಂದ್ರು ಅಂತ ನನ್ನ ಪ್ರೇಮ್ ಕೈಲಿ ಒಂದು ಸಾಂಗ್ ಆಡಿಸ್ಬೇಕು ಅಂತ ಹೇಳಿದ್ರೆ ಅವ್ರು ಚಂದ್ರ ಚಂದ್ರು ನನ್ನ ಫೋನ್ ಯಾವ ಮಟ್ಟಕ್ಕೆ ಮಾತಾಡದ ಅಂತ ಹೇಳಿದ್ರೆ ಐದು ಲಕ್ಷ ಇದ್ರೆ ಬನ್ರಿ ಇಲ್ಲ ಇಲ್ಲ ಒಬ್ಬ ಅಷ್ಟೆಂಟು ಮಾತಾಡೋರ್ಗ ಒಬ್ಬ ಡೈರೆಕ್ಟರ್ಗ ಮಾತಾಡೋ ರೀತಿ ಹೇಗಿದೆ ದಶಾವತಾರ ಚಂದ್ರು ಅವ್ರಷ್ಟು ನಾನು ಮಾತಾಡೋರು ನೋವಾಗ ಕೊಡ್ತು ಅಷ್ಟೇ ನಾನೊಬ್ಬ ಚೇಂಬರ್ ಅಲ್ಲಿ ನಾನು ಎಲೆಕ್ಷನ್ ಗೆದ್ದೀನಿ ಒಬ್ಬ ಮೆಂಬರ್ ಆಗಿದ್ದೀನಿ ನಾ ಹೇಳ್ಕೊಂಡಿನಿ ಚೇಂಬರ್ ಅಲ್ಲಿ ನಾನು ಒಬ್ಬ ಮೆಂಬರ್ ಅಪ್ಪ ಇದ್ರಲ್ಲಿ ನನಗೆ ಪ್ರೇಮ್ ಪರಿಚಯ ಇದೆ ಪ್ರೇಮಂತ ಫೋನ್ ಮಾಡಿದೆ ಬಟ್ ಫೋನೇ ಎತ್ತಲ್ಲ ಸರ್ ಅವರು ಏನ ಇಲ್ಲ ಎತ್ತ ಇದ್ದಾಗ ಅವ್ರು ಕೇಳಿ ಅವ್ರು ಅವ್ರ ಹತ್ರ ಮಾತಾಡಿ ಬ್ರದರ್ ಅಂತ ಹೇಳಿದಾಗ ನಾ ಮಾತಾಡಿದ್ವಿ ಎತ್ತ ಅವ್ರ ಹತ್ರ ಮಾತಾಡಿ ಬ್ರದರ್ ಅಂತ ಅಂದಾಗ ನಾ ಮಾತಾಗಿದ್ದೆ ಹೊರತು ಆ ವ್ಯಕ್ತಿ ಹಂಗ ಅಂದಾಗ ನಾ ಅವ್ರು ಒಂದು ಟ್ರಸ್ಟ್ ಇದೆ ಐದು ಲಕ್ಷ ಕುಡಿ ಅಂದಾಗ ನಮ್ ಮನ್ಸಿಗೆ ಬೇರೆ ಮತ್ತೆ ಯಾವುದೇ ಒಂದು ಸಾಂಗ್ ಕೇಳಿ ಸರ್ ಒಬ್ಬರ ಸಿಂಗರ್ತಾರೆ ನಾವು ಆಡ್ತೀವಿ ಅಂತ ಹೋದಾಗ ಎಲ್ಲರೂ ಸರ್ ಏನು ಗೊತ್ತಾ ಏನೋ ಕನ್ನಡ ಚಿತ್ರರಂಗ ಬೆಳೀತಿದೆ ಎಲ್ಪ್ ಅಂತ ಯಾರು ಅನ್ನಲ್ಲ ಮನಸ್ಥಿತಿ ಉದಾಹರಣೆಗೆ ಹೇಳ್ಬೇಕು ಅಂದ್ರೆ ಇಲ್ಲಿಯೇ ಅವ್ರ ಹೆಸರು ಹೇಳಲ್ಲ ಇಲ್ಲಿ ನಾಲ್ಕೈದು ಜನ ಇಲ್ಲಿ ದೊಡ್ಡ ದೊಡ್ಡ ಆಕ್ಟರ್ಗೆ ನಡೆಸಿದ್ದಾರೆ ಈಗ ಬತ್ತೀನಿ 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 ಭದ್ರಾ ಗೋಷ್ಠಿಗ್ ಬಂದಿಲ್ಲ ನಮ್ಗೆ ಈ ತರದ ಅನೇಕ ಮತ್ತೆ ಇನ್ನೊಬ್ಬ ಅವರು ಸ್ಟಾರ್ಗೆ ಪಿಕ್ಚರ್ ಮಾಡಬೇಕು ಯಾರು ಕೇಳ್ತಬಾ ಅಂತ ಅಂದಾಗ ನಾನು ಒಬ್ಬ ಹೋದಾಗ ಎಲ್ಲರೂ ಅವ್ರ ರೆಸ್ಟೋರೆಂಟ್ಗಳು ಅವ್ರು ರೆಸ್ಟೋರೆಂಟ್ ಗಳು ಫೋನ್ ಮಾಡಿ ಪರ್ಮಿಷನ್ ತಗೊಂಡು ಎಲ್ಲ ತಗೊಂಡು ಒಳಗಡೆ ಹೋಗ್ಬೇಕು ಒಳಗಡೆ ಹೋದಿರ್ತಾನೆ ಇಲ್ಲಿ ಒಳಗಡೆ ಹೋಗಿ ಬಿಡಲ್ಲ ಅಂದ್ರೆ ಒಳಗಡೆ ಅವ್ರಿಗೆ ಮಾತಾಡ್ತಾರೆ ಮಂಜಣ್ಣಗೆ ಡೈರೆಕ್ಟ್ ಆಗಿ ಮಂಜಾಣ ನನಗೆ ಕಾಂಟಾಕ್ಟ್ ಆಗಲಿಲ್ಲ ನಿಮ್ಗೆ ಸುತ್ತ ಇರೋರು ನನಗೆ ಕಾಂಟ್ಯಾಕ್ಟ್ ಮಾಡಿಲ್ಲ ಅಂದ್ರೆ ಮಂಜಣ್ಣ ಹೆಂಗ್ ಪರಿಚಯ ಆಗ್ತಾರೆ ನನಗೆ ಮಂಜಾಣ ನನಗೆ ನೋವು ಗೊತ್ತಾಗುತ್ತೆ ಸಾರಿ ಮಂಜೆ ಅಲ್ಲ ಇಲ್ಲೇ ನಮ್ಗೆ ಹೆಂಗ್ ಗೊತ್ತಾಗುತ್ತೆ ನನ್ನ ಒಬ್ಬ ಡೈರೆಕ್ಟರ್ ಹೇಳ್ತೀನಿ ಒಬ್ಬ ಡೈರೆಕ್ಟರ್ ಯಾರೋ ಫೋನ್ ಮಾಡವ್ನಂದ್ರೆ ಯಾರ ಸಣ್ಣನಿಂದ ಹಿಡಿದು ದೊಡ್ಡ ಆರ್ಟಿಸ್ಟ್ ಆಗಲಿ ಏನು ಎಂತ ಒಂದು ಕಥೆ ಕೇಳೋದು ಬೇಡ ನಮ್ಮನ್ನ ಅಟ್ಲೀಸ್ಟ್ ಕಾಲ್ಸಿಟ್ ಕೊಡದ್ ಬೇಡ ಏನಂದ್ರೆ ಏನೋ ಕಷ್ಟಪಟ್ಟಿದ್ದಾನೆ ಒಂದಷ್ಟು ವರ್ಷ ತಿರುಗಿದ್ದಾನೆ ಗಾಂಧಿನಗರದಲ್ಲಿ ಕುರ್ಸಿ ಎರಡು ಮಾತಾಡ್ ಕಳ್ಸೋಣ ಮನೋಭಾವ ಇಲ್ಲ ಇಲ್ಲ ಅಂದಾಗ ಅವ್ನೋಗಿದ್ ಹೇಳಿದ್ದಾರೆ ಯಾರು ಬೇಸರ ಹೇಳಿ ಸರ್ ಅದಕ್ಕೆ ಹೇಳಿದ್ದು ಅದೇ ನಿಮ್ಗೆ ಹೇಳಿದ್ದು ಈಗ ಸ್ವಲ್ಪ ನಮ್ಗೆ ಪುಷಪ್ ಮಾಡಿ ನಿಮ್ ಕಡೆಯಿಂದ ಅದು ಸ್ವಲ್ಪ ಹೆಲ್ಪ್ ಆಗಲಿ ಅಂತ ಕೇಳ್ಕೊಂಡೆ ಸರ್ ಈಗ ನಾಯಕ ನಾಯಕ ತಮ್ಮ ಎಲ್ರಿಗೂ ನಮಸ್ಕಾರ ನಂದಿದು ಮೊದಲನೇ ಸಿನಿಮಾ ಆ್ಯಕ್ಚುಲಿ ನಾನು ಒಬ್ಬ ಕ್ರಿಕೆಟ್ ಪ್ಲೇಯರ್ ಆಗಬೇಕು ಅಂತ ಅಂದ್ಕೊಂಡಿದ್ದು ಅದಕ್ಕೋಸ್ಕರ ನಾನು ಪ್ರಾಕ್ಟೀಸ್ ಎಲ್ಲ ಮಾಡ್ತಿದ್ದೆಲ್ಲ ಕೋಚಿಂಗ್ ಮಾಡ್ತೀವಿ ಪಿ ಯು ಮಾಡೋ ಸಂದರ್ಭದಲ್ಲಿ ನಾವು ಅಪ್ಪಾಜಿ ಜೊತೆ ಕುತ್ಕೊಂಡ್ ಮಾತಾಡ್ತೀವಿ ಆಗ ಅವ್ರಂದ್ರೆ ಅವ್ರ ಕನ್ಸು ಹೇಳಿದ್ರು ನಾನು ಹಿಂಗೆ ಹೋಗಿದ್ದೆ ಕಣಪ್ಪ ಬೆಂಗಳೂರಿಗೆ ಬಟ್ ಆ ಸಪೋರ್ಟರ್ಸ್ ಯಾರು ಇರ್ಲಿಲ್ಲ ನನಗೆ ಅಂತ ಆಗ ಸರಿ ನಾನೇನು ಮಾಡಿದೆ ಇಲ್ಲ ನಾನು ಈಡೇರಿಸ್ತೀನಿ ಯಾಕೆಂದ್ರೆ ನಮಗೋಸ್ಕರ ಅಷ್ಟೆಲ್ಲ ಕಷ್ಟಪಡ್ತಾರೆ ನಾವು ಕೇಳಿದ್ದೆಲ್ಲ ಮಾಡ್ತಾರೆ ಅವ್ರಿಗೋಸ್ಕರ ನಾವೇನಾದ್ರು ಮಾಡ್ಬೇಕಲ್ವಾ ಅನ್ಸಿ ನಾನು ಇಲ್ಲ ನಾನು ಕ್ರಿಕೆಟ್ ಕೋಚಿಂಗ್ ಬಿಟ್ಟು ನಾನು ಚಿತ್ರರಂಗಕ್ಕೆ ಬರ್ತೀನಿ ಅಂತ ಹೇಳಿ ಮೈಸೂರು ಕಲಾ ಮಂದಿರದಲ್ಲಿ ನಾನು ನಾಟಕ ಪ್ರಾಕ್ಟೀಸ್ ಮಾಡಿದೆ ಫಸ್ಟ್ ಅದಾದ್ಮೇಲೆ ನವರಾಸ ನಾಟನ ಅಕಾಡೆಮಿ ಮಾಲೂರ್ ಸರ್ ಅಲ್ಲಿ ಬಂದು ಅಲ್ಲಿ ಫೋರ್ ಮಂತ್ಸ್ ಕೋರ್ಸ್ ಮುಗಿಸಿ ನಂತರ ಮತ್ತೆ ನಾನು ಎಂ ಕಾಮ್ ಜಾಯ್ನ್ ಆದೆ ಎಮ್ ಕಾಮ್ ಜಾಯ್ನ್ ಆದಾಗು ಬಟ್ ನನ್ ಮೈಂಡ್ ಇದ್ದಿದ್ದು ಏನು ಅಂದ್ರೆ ಇಲ್ಲ ಅವ್ರ ಆಸೆ ಈಡೇರಿಸಬೇಕು ಎಂ ಕಾಮ್ ಮಾಡೋಕ್ರ ಟೂ ಇಯರ್ಸ್ ಆಗೋಯ್ತು ಇಲ್ಲ ಏನಾದ್ರು ಮಾಡ್ಬೇಕು ಅಚೀವ್ ಮಾಡ್ಬೇಕು ಅಂತ ಹೇಳಿ ಆಗ ಎಂ ಕಾಮ್ ನಾವು ಔಟ್ ಮಾಡಿ ಆಗ ಇಲ್ಲ ನಾನು ಮಾಡ್ತೀನಿ ಅಂತ ಚಾನ್ಸ್ ಕೋಸ್ಕರ ಹುಡುಕ್ತೆ ಸರ್ ತುಂಬಾ ಕಡೆ ಎಲ್ಲ ಕೇಳಿದೆ ಬಟ್ ಎಲ್ಲೂ ಸಿಗ್ಲಿಲ್ಲ ಆ ಸಿಕ್ಕಿದ್ದೆ ನಂಗೆ ಸಿದ್ಧೇಗೌಡ್ ಸರ್ ಅವರು ಹೋದಾಗ ನೀವು ನೋಡಿದ್ರು ನಾನು ಮಾಡಿದ್ರು ಪ್ರತಿಯೊಂದಲ್ಲಿ ಕ್ಲಾಸ್ ಕಲ್ತಿದ್ದು ಪ್ರತಿಯೊಂದು ಒಂದು ಕತೆ ಇದೆ ಹಿಂಗ ಮಾಡೋಣ ಅಂತ ಹೇಳಿ ಅವರು ಈ ಕತೆಗೆ ನಂಗೆ ಒಂದು ಚಾನ್ಸ್ ಕೊಟ್ಟರು ಸರ್ ಬಟ್ ಅದೇ ಸರ್ ಅದು ಮೈಂಡ್ ಅಲ್ಲಿ ಇಲ್ಲ ಕಡೆ ಇರೋ ಇಲ್ಲಿ ಈ ಕಡೆ ಬಾ ಬಾ ಅಂತ ವಾಪಸ್ ಇದು ಮಾಡ್ತಿತ್ತು

ಪ್ರೀತಿನ ಉಳಿಸ್ಕೊಳ್ಳಕ್ಕೆ ಎಷ್ಟು ಕಷ್ಟ ಪಡ್ತೀನಿ ಸಿನಿಮಾದಲ್ಲಿ ಅದು ಕತೆ ಬಟ್ ನಾನಿದ್ದ ಪ್ರಿನ್ಸಿಪಲ್ ಇದ್ದು ಎಸ್ ನಾರಾಯಿಂಗ್ ಸರ್ ಅವರು ಮತ್ತೆ ವಾಲ್ಟರ್ ಡಿಸೋಸ ಸರ್ ಅವರು ರಾಮಕೃಷ್ಣ ಸರ್ ನಾಟಕ ಅವರು ಮಾಲೂರ್ ಸರ್ ಎಲ್ಲ ಪ್ರತಿಯೊಬ್ರು ಕ್ಲಾಸ್ ತಗೋತಿದ್ರು ಸರ್ ಅಲ್ಲಿ ಫೋರ್ ಮಂತ್ಸ್ ಕೋರ್ಸ್ ಮುಗಿಸಿ ನಾನು ಬಂದೆ ಪ್ರತಿಯೊಂದು ಫೈಟ್ ಆಗಿರ್ಬೋದು ಫೈಟ್ ಚಂದ್ರ ಸರ್ ಅನ್ಬಿಟ್ಟು ಹೇಳ್ಕೊತೀ ಫೈಟ್ ಡ್ಯಾನ್ಸು ಸಂಗೀತ ಥ್ಯಾಂಕ್ ಯು ಸರ್ ಈ ಚಿತ್ರ ಮತ್ತೆ ಈ ಚಿತ್ರಕ್ಕೆ ಒಂದು ಸಿಜಿ ವರ್ಕ್ ಆಗಿರ್ಬೋದು ಎಡಿಟಿಂಗ್ ಆಗಿರ್ಬೋದು ಹೊಸದಾಗಿ ಮೈಸೂರಿನಲ್ಲಿ ಒಂದು ಸ್ಟುಡಿಯೋವನ್ನ ಸ್ಥಾಪನೆ ಮಾಡಿ ಈಗ ಅಲ್ಲಿ ಕೆಲಸವನ್ನ ಪ್ರಾರಂಭ ಮಾಡಿದ್ದಾರೆ ಎಲ್ಲಕ್ಕಿಂತ ಹೆಚ್ಚಾಗಿ ಸುತ್ತೂರು ಮಠದ ಸುತ್ತೂರು ಮಠದ ಸಂಪೂರ್ಣ ಒಂದು ಮೂವಿಯನ್ನ ಇವರು ಏನಾಗಿ ಮಾಡಿದ್ದಾರೆ ಅನಿಮೇಶನ್ ಮೂವಿ ಮಾಡಿದ್ದಾರೆ ಅದರಿಂದ ಅವ್ರ ಸ್ಟುಡಿಯೋದಲ್ಲಿ ಈ ಚಿತ್ರದ ಸಂಕಲನ ಮತ್ತೆ ಎಡಿಟಿಂಗ್ ಎಲ್ಲ ಅವ್ರು ತಮ್ಮ ಅನಿಸಿಕೆ ಹೇಳ್ಕೊ ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ಅಬ್ದುಲ್ ಕರೀಮ್ ಅಂತ ಹೇಳ್ಬೋದು ಶೂನೇಕಾ ಸೊಲ್ಯೂಷನ್ಸ್ ಅಂತ ಮೈಸೂರಿನಲ್ಲಿ ಒಂದು ಸ್ಟುಡಿಯೋ ಮಾಡಿ ಮಾಡಿಟ್ಕೊಂಡಿದ್ದೀವಿ ನಾವು ಸಿನಿಮಾ ಪೋಸ್ಟ್ ಪ್ರೊಡಕ್ಷನ್ಸ್ ಎಲ್ಲವನ್ನು ಮಾಡ್ತೀವಿ ನಾವು ಎಸ್ ಜೀಸಸ್ ಸಂಪೂರ್ಣ ಸಾವಿರ ವರ್ಷದ ಇತಿಹಾಸದ ಅನಿವೇಶನಕ್ಕೆ ರಾಷ್ಟ್ರದಲ್ಲೆಲ್ಲ ಒಂದಿಷ್ಟು ಗುರುತಿಸುವ ಪ್ರಶಸ್ತಿಗಳು ಬಂದಿದೆ ಎಲ್ಲದಕ್ಕಿಂತ ಹೆಚ್ಚಾಗಿ ಸಿದ್ದೇಗೌಡರು ನಾನು ರಂಗಭೂಮಿ ಕಿಳಿಯಲು ಬಹುಶಃ ನಿಮ್ಗೆಲ್ರಿಗೂ ಗೊತ್ತಿದೆ ಸಿದ್ದೇಗೌಡರು ರಂಗಭೂಮಿನಲ್ಲೂ ಕೂಡ ತುಂಬಾ ಕೆಲಸ ಮಾಡಿದ್ದಾರೆ ಸುಮಾರು ಒಂದು ಇಪ್ಪತ್ತೈದು ವರ್ಷಗಳಿಂದ ರಂಗಭೂಮಿ ಗೆದ್ದಾರೆ ನನ್ನವರ ಪರಿಚಯ ಆಗಿದ್ದು ರಂಗಭೂಮಿನಲ್ಲಿದೆ ಈಗಲೂ ರಂಗಭೂಮಿನಲ್ಲಿ ಸಕ್ರಿಯವಾಗಿದ್ದಾರೆ ಬಹಳ ಸಲ ನಾವು ಸಿದ್ದೇಗೌಡರನ್ನ ತುಂಬಾ ಆತ್ಮೀಯರಾಗಿರೋದ್ರಿಂದ ಗೆಳೆಯರಾಗಿರೋದ್ರಿಂದ ಭಂಡ ಹುಂಬ ಅಂತ ಎಲ್ಲ ರೇಗಸ್ತಿರ್ತೇವೆ ಯಾಕಂದ್ರೆ ಆ ಕುಂಬತನ ಬಂಡತನ ಇಲ್ಲ ಅಂದ್ರೆ ಸಿನಿಮಾ ಮಾಡಕ್ ಸಾಧ್ಯ ಎಲ್ಲದಕ್ಕಿಂತ ಹೆಚ್ಚು ಇವತ್ತನ್ನ ಇಂಡಸ್ಟ್ರಿಯನ್ನು ಗಮನಿಸಿದ್ರೆ ಪ್ರೊಬಲಿ ತಮಿಳು ಸಿನಿಮಾ ಇರಬಹುದು ಸಕ್ಸಸ್ ಆಗ್ತಾ ಇರ್ತಕ್ಕಂಥ ತೆಲುಗು ಸಿನಿಮಾ ಮಲಯಾಳಂ ಸಿನಿಮಾಗಳನ್ನ ನೋಡಿದ್ರೆ ಬೇರೆ ಸಿನಿಮಾಗಳನ್ನ ನೋಡಿದ್ರು ಕೂಡ ನಾವೇ ನೇಟಿವಿಟಿಯನ್ನ ಎಲ್ಲಿ ಪ್ರಾಧಾನ್ಯವಾಗಿ ಇಟ್ಕೊಂಡು ಸಿನಿಮಾಗಳು ನಿರ್ಮಾಣ ಆಗ್ತಾ ಇದ್ವು ಅವುಗಳು ಒಂದಿಷ್ಟು ಸಕ್ಸಸ್ ಅನ್ನ ಕಾಣ್ತಾ ಇದೆ ಒಂದು ಟೈಮ್ ನಲ್ಲಿ ಕಮರ್ಷಿಯಲ್ ಫೈಟ್ಸ್ ಹಾಡು ಇವೇ ಇದ್ರೆ ಸಿನಿಮಾ ಸಕ್ಸಸ್ ಅನ್ನೋದಿತ್ತು ಈಗೊಂಚೂರು ಬದಲಾವಣೆ ಆಗಿದೆ ನೇಟಿವಿಟಿ ಕೇಳ್ತದೆ ಅದು ಕಾಂತಾರ ಇರ್ಬೋದು ಸೂಕ್ರಮ್ ಸೋ ಇರ್ಬೋದು ಮತ್ತು ತಮಿಳಿನ ಮಾರಿಸನ್ ಇರ್ಬೋದು ಮತ್ತೊಂದು ಮಠಿ ಯಾವ ಯಾವುದು ಸಕ್ಸಸ್ಫುಲ್ ಸಿನಿಮಾಗಳಿದಾವೆ ಅವೆಲ್ಲವೂ ಕೂಡ ಆಲ್ಮೋಸ್ಟ್ ನೇಟಿವಿಟಿ ಸಿದ್ದೇಗೌಡರ ಸ್ಪೆಷಾಲಿಟಿ ನನ್ನ ಕಂಡ ಮಟ್ಟಿಗೆ ಅದೇ ಮೊಟ್ಟ ಮೊದಲಿಗೆ ದಕ್ಷ ಸಿನಿಮಾ ಗದ್ದೆ ಸುಮಾರು ಹತ್ತು ವರ್ಷಗಳ ಹಿಂದೆ ದಕ್ಷ ಸಿನಿಮಾ ಇವರ ಅಪೇಕ್ಷೆಗೆ ಅನುಗುಣವಾಗಿ ಸಕ್ಸಸ್ ಆಗೋದಿಲ್ಲ ಒಂದಿಷ್ಟು ಲಾಸು ಕೂಡ ಆಗುತ್ತೆ ಅವತ್ತೊಂದು ಮಾತು ಹೇಳ್ತಾರೆ ಕರಿಮಣ ದಕ್ಷ ಸಿನಿಮಾ ನಕೊಂಡಂಗೆ ಆಗಲಿಲ್ಲಮ್ಮ ನೋಡು ಒಂದು ಬೆಸ್ಟ್ ಸಿನಿಮಾ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಅವರ ಸಿನಿಮಾ ಒಂದು ಪದ ಉಪಯೋಗಿಸ್ತಾರೆ ಅದನ್ನ ಇಲ್ಲಿ ಹೇಳಕ್ ಆಗಲ್ಲ ಅದೇ ಪ್ರಕಾರವಾಗ ಸಿನಿಮಾ ಮಾಡ್ತಾರೆ ತರ್ಲೆ ವಿಲೇಜು ಸಕ್ಸಸ್ ಕಾಣುತ್ತೆ ಸೊ ಅಲ್ಲಿಂದ ಇವರ ಸಿನಿ ಪ್ರಯಾಣವನ್ನು ನೋಡಿದಾಗ ಪ್ರಪಂಚ ಏನೇ ಹೋಗ್ತಿರ್ಲಿ ಬೇರೆ ಸಿನಿಮಾಗಳು ಯಾವುದೇ ಮಾಡ್ತಿರ್ಲಿ ಇವರು ಮಾತ್ರ ಇವರ ಕಥೆಗಳನ್ನ ನೇಟಿವಿಟಿಗೆ ಇಟ್ಟುಕೊಂಡು ಅದರಲ್ಲಿ ಒಂದು ನಮ್ಮ ನಮ್ಮಗಳ ಮಧ್ಯೆ ನಡೀತಾ ಇರತಕ್ಕಂಥ ಹಾಸ್ಯವನ್ನ ಒಂದು ಬಂಡವಾಳವನ್ನಾಗಿಟ್ಟು ಜೀವ ಆತ್ಮವನ್ನಾಗಿಟ್ಕೊಂಡು ಕಥೆಯನ್ನು ಹೆಳೆಯೋ ರೀತಿ ಇದೆಯಲ್ಲ ದಟ್ಸ್ ರಿಯಲಿ ವಂಡರ್ಫುಲ್ ಇವರು ಹಾರ ಸಿನಿಮಾ ಆಕ್ಚುಲಿ ರಿಲೀಸ್ ಆಗಿಲ್ಲ ಬಹುಶಃ ರಾಷ್ಟ್ರಮಟ್ಟದ ಪ್ರಶಸ್ತಿಗೆ ಅರ್ಹವಾದಂತಹ ಸಿನಿಮಾ ಹಾರ ಒಂದು ಹೂವಿನ ಆ ಕಥೆಯ ಕೇಂದ್ರ ಬಿಂದು ನಾಯಕ ನಾಯಕಿ ಯಾರು ಅಲ್ಲ ಹಾರ ಮಾತ್ರ ಅಂತಹದೊಂದು ಸಬ್ಜೆಕ್ಟ್ ಸೂಕ್ಷ್ಮವಾದ ಸಬ್ಜೆಕ್ಟ್ ಇಟ್ಕೊಂಡು ತುಂಬಾ ಚೆನ್ನಾಗಿ ಮಾಡ್ತಾರೆ ಹಾಗೆ ರೇಗಿಸ್ತಿರ್ತೀನಿ ಏನೇ ಸಕ್ಸಸ್ ಆಗಲ್ವಲ್ಲ ಕರಿಮಣ ನೋಡ್ತಾರೆ ಫುಲ್ ಸಕ್ಸಸ್ ಆಗುತ್ತೆ ಈಗ ಆ ಮನುಷ್ಯನ ಆತ್ಮವಿಶ್ವಾಸ ಮತ್ತೆ ಆ ಒಂದು ಹಬಹಬಿತನ ಕನ್ನಡ ಸಿನಿಮಾ ಬಗ್ಗೆ ಮಾಡೋದ್ರ ಬಗ್ಗೆ ನನಗೆ ತುಂಬಾ ಗರ್ವ ಇದೆ ಹೆಮ್ಮೆ ಇದೆ ಸಕ್ಸಸ್ ಕಾಣಬೇಕಿದೆ ಬಹುಶಃ ಕುಂಟೆ ಮೇಲೆ ಸಿನಿಮಾ ಖಂಡಿತ ಸಕ್ಸಸ್ ಕಾಣುತ್ತೆ ಅನ್ನೋದು ನನ್ನ ನಂಬಿಕೆ ಇದೆ ಆಕ್ಚುಲಿ ಕ್ಯಾಮರಾಮನ್ ಮದುವುದು ನಾವು ಡೇ ಮಾಡಬೇಕಾದ್ರೆ ನೋಡ್ತೀನಲ್ಲ ನಾನು ವರ್ಕ್ ತುಂಬಾ ಚೆನ್ನಾಗಿ ಬಂದಿದೆ ಗುರುಗಳ ಆಕ್ಚುಲಿ ಶೂಟಿಚ್ ಪಟ್ಟಿಂಗ್ ನಾನು ಬಂದಿಲ್ಲ ಬಟ್ ವೆನ್ ಐ ಅಬ್ಸರ್ವ್ ಆನ್ ಐ ಟೇಬಲ್ ಯುವ ವರ್ಕ್ ಹಾಸ್ ಡನ್ ವಂಡರ್ಫುಲ್ ಹೊಸಬರಾದ್ರು ಕೂಡ ಅವರು ಕೂಡ ಅವ್ರ ಅಭಿನಯ ಹೊಸಬರದು ಅಂತ ಅನಿಸ್ತಿಲ್ಲ ಎಲ್ಲದಕ್ಕಿಂತ ಹೆಚ್ಚಾಗಿ ಮುಖ್ಯವಾಗಿ ಆ ಇಡೀ ಸಿನಿಮಾದಲ್ಲಿ ಇರತಕ್ಕಂಥದ್ದು ಕಥೆ ತಗೊಂಡೋಗಿರುವ ರೀತಿ ಸಂಭಾಷಣೆ ಐ ಹೋಪ್ ಫಿಲಮ್ ನಿಮ್ಮ ಸಹಕಾರ ನಿಮ್ ಪ್ರೋತ್ಸಾಹ ಇದ್ರೆ ಸಿದ್ದೇವ್ ಗೆಲ್ಲಬೇಕು ಗೆಲ್ಲಬೇಕು ಆತಾಗಿದ್ರೆ ಇನ್ನೂ ಹತ್ತು ಸಿನಿಮಾಗಳಾಗ್ತವೆ ನೂರಾರು ಜನ ಕೆಲಸ ಸಿಗುತ್ತೆ ಐ ವಿಶ್ ಯುಮ್ ಆಲ್ ದ ಬೆಸ್ಟ್ ನಿಮ್ ಸಹಕಾರ ಬೇಕೇ ಬೇಕು ಅಂತ ಈ ಮೂಲಕ ಕಳಕಳಿಯಿಂದ ಕೇಳ್ಕೊಳ್ತೀನಿ ತಮ್ಮೆಲ್ಲರ ಗಮನಕ್ಕೆ ಇನ್ನೊಂದು ಸರ್ ಮೈಸೂರಲ್ಲಿ ಜೀವಿತ ಕ್ರಿಯೇಷನ್ ಸಂಸ್ಥೆಯಿಂದ ಒಂದು ನೂರಾರು ಕಲಾವಿದರು ತಂತ್ರಜ್ಞಾನ ಹುಟ್ಟಿದ್ದಾರೆ ಅದರಲ್ಲಿ ಅನೇಕ ಜನ ಇದ್ದಾರೆ ಕೆ ಎಂ ರಘು ಆಗಿರ್ಬೋದು ಭವನ್ ಆಗಿರಬಹುದು ಚಂದ್ರಪ್ರಭಾ ಅಂತ ಕಾಮಿಡಿದಾಗಿರ್ಬೋದು ಅನೇಕ ಜನ ನಮ್ಮ ಸಂಸ್ಥೆನಲ್ಲಿ ಅಲ್ಲೇ ಹುಟ್ಟಿ ಎಲ್ಲ ಬಂದಿರ್ತಕ್ಕಂಥವ್ರು ಕಲಾವಿದಾರೆ ನಾನು ಎಲ್ಲೂ ಯಾರಿಗೂ ಏನು ಹೇಳಿದ್ವಿ ಈ ಬು ಇವರ ಮೂಲಕ ಹೇಳಿದೆ ಯಾಕೆಂದ್ರೆ ನಮ್ಮ ಸಂಸ್ಥೆ ಅಷ್ಟು ಕೆಲಸ ಅಲ್ಲಿ ಏನೋ ಒಂದು ಆಕ್ಟಿವಿಟೀಸ್ ಇರ್ತದೆ ಅಷ್ಟೇ ಹೇಳದೆ ಆಡಿಯೋ ವಿಡಿಯೋ ರಿಸರ್ಚ್ ಸೆಂಟರ್ ಅಂತ ಮಾಡಿದೀವಿ ಅಂದ್ರೆ ಸಾಹಿತ್ಯಾತ್ಮಕವಾಗಿ ರಂಗಭೂಮಿ ಆಗಿರ್ಬೋದು ಈ ಸಮಾಜದ ಒಂದು ಕಳಕಳಿಯನ್ನ ಕೆಲಸ ಮಾಡಿ ಸಿನಿಮಾ ಏನು ಫ್ಯಾಷನ್ ಏನಲ್ಲ ಸಿನ್ಮಾ ಅಂತಕ್ಕಂಥದ್ದು ಸಿನಿಮಾನ ಈಗೂ ಮಾಡ್ಬೋದು ತೋರಿಸ್ಲಿಕ್ಕೆ ನಾವು ಈ ತರ ನನ್ನ ಸಿನಿಮಾಗಳನ್ನ ಫಸ್ಟ್ ಒಟ್ಟಾರೆ ನೀವು ನೋಡಿ ನಾವೆಲ್ಲೂ ಆರ್ಭಟಿಸಿಲ್ಲ ಒಂದು ಮೌಲ್ಯಗಳನ್ನು ಹೇಳ್ತಿದೀವಿ ಜನಕ್ಕೆ ಅಷ್ಟೇನೆ ಥರದ ಒಂದಷ್ಟು ಕೆಲಸಗಳನ್ನು ನಾವು ಮಾಡ್ತಿದ್ವಿ ಎಲ್ಲರೂ ಸೇರಿ ಅಂತ ನಮಗೆ ಮತ್ತು ಇನ್ನೊಂದು ಇವ್ರಿಗೂ ರಿಟೈರ್ಡ್ ಆಗಿದೆ ಅಸ ಆಫೀಸರು ಇವರು ಶಂಕರ್ನಾಗ್ ಅವ್ರ ಹತ್ರ ಮಾಲ್ಗುಡಿ ಡೇಸ್ ಅಲ್ಲಿ ಅಷ್ಟು ಸೀರಿಯಲ್ ಅಲ್ಲಿ ಅಷ್ಟೆಂಟ್ ಆಗಿ ಮಾಡಿದವರು ಅವರು ನಮ್ಮ ಈ ಸಿನಿಮಾದ ಒಂದು ಸಂಪೂರ್ಣ ಸೆಟ್ ಹಾಕಿದ್ದಾರೆ ಜೈಲ್ ಸೆಟ್ ಸೂಪರ್ ಆಗಿ ಹಾಕಿದ್ದಾರೆ ಸೆಟ್ಟು ಅದರಿಂದ ಅವ್ರು ಕಂಡ್ರೆ ನಂಗೆ ತುಂಬಾ ಖುಷಿ ಕಾಣ್ತಾ ಅವ್ರ್ ಮಾತಾಡ್ರಿ ಎಲ್ರಿಗೂ ನಮಸ್ಕಾರ ಮೊಟ್ಟ ಮೊದಲು ನಾನು ಹೇಳ್ತೀನಿ ನನ್ನ ಮುಂದೆ ಒಂದು ಅವಕಾಶ ಮಾಡಿಕೊಟ್ಟಿದ್ರು ಅವಕಾಶ ಇದ್ರೆ ಮಾತ್ರ ನಮ್ಮ ಕಲೆಯನ್ನು ವ್ಯಕ್ತಪಡಿಸಕ್ಕೆ ಎಲ್ಲ ತೋರ್ಸಕ್ಕೆ ಒಂದು ಅವಕಾಶ ಏನಂದ್ರೆ ಎಲ್ಲಾರು ಅವ್ರವ್ರ ಇದಿದೆ ಆರ್ಟಿಸ್ಟಿಕ್ ವ್ಯಾಲ್ಯೂಸ್ ಇದೆ ಇದೆಲ್ಲಾರು ಈ ಸಿನಿಮಾದಲ್ಲಿ ತುಂಬಿದ್ದಾರೆ ಸರ್ ಎಲ್ಲರೂ ಸಿನ್ಸಿಯರ್ ಆಗಿ ಅಷ್ಟು ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಈಗ ಏನಂದ್ರೆ ನಿಮ್ಮ ಮೇಲೆ ಡಿಪೆಂಡೆಂಟ್ ಆಗಿದೆ ಸೊ ನೀವೆಲ್ಲ ಕೊಟ್ಟರೆ ಡೆಫಿನೆಟ್ಲಿ ಈ ಸಿನಿಮಾ ಕ್ಲಿಕ್ ಆಗುತ್ತೆ ಅಂತ ಮನಸ್ಸಲ್ಲಿ ಅನ್ಕೊಂಡಿದ್ದೀನಿ ಅಂದ್ಕೊಂಡಿದ್ದೀನಿ ಸೊ ಎಲ್ಲರೂ ಆಶೀರ್ವಾದ ಮಾಡಬೇಕು ಇದು ಹೇಳ್ತಾ ಇದ್ದಾರೆ ನಾನು ಓವರ್ ಆಲ್ ಇವ್ರ ಋತುಮತಿಗೂನು ಸೆಟ್ ನಾನೇ ಹಾಕಿರೋದು ಸರ್ ಋತುಮತಿ ಮತ್ತೆ ಈಗ ಕುಂಟದಲ್ಲೇ ಅದ್ರ ಅದ್ರ ನಂತರ ನಾನು ಟಿವಿ ಸಿಕ್ ಚಿಕ್ಕ ಇದು ನಾಟಕ ಬರ್ತಾ ಇದೆ ಟಿವಿ ನಾಟಕಗಳು ಅದಕ್ಕೆ ಸೆಟ್ಸ್ ಹಾಕಿದ್ದೀನಿ ಮತ್ತೆ ಮೂವತ್ತು ವರ್ಷದಿಂದ ನಾಟಕಗಳಿಗೆ ಸೆಟ್ಸ್ ಹಾಕಿದೀನಿ ನಾನು ಬಿ ಎಮ್ ಎಲ್ ಕೆಲಸ ಮಾಡ್ತಾ ಇದ್ದೆ ಸರ್ ಬಿ ಎಮ್ ಎಲ್ ಸೆಂಟ್ರಲ್ ಗೌರ್ಮೆಂಟ್ ಮಿನಿಸ್ಟ್ರಿ ಆಫ್ ಡಿಫೆನ್ಸ್ ಅಲ್ಲಿ ಕೆಲಸ ಮಾಡ್ತಾ ನಾಟಕದಲ್ಲಿ ತೊಡ್ಕೊಂಡು ನಾ ನಾಟಕದಲ್ಲೇ ಬೆಳಗು ಮತ್ತೆ ಅಲ್ಲಿಂದ ಶುರು ಮಾಡಿದ್ದು ಸರ್ ನನ್ನ ಪ್ರಯಾಣ ಸರ್ ಜೀವಿತ ಕ್ರಿಯೇಷನ್ ಅಂದ್ಬಿಟ್ಟು ನಾವು ಜನತಾ ನಗರ ಜನತಾ ನಗರದಲ್ಲಿ ಫಸ್ಟ್ ಬಂದು ಚಿಕ್ಕದಾಗಿ ಮಾಡಿದೆ ಈಗೆಲ್ಲ ಹೇಳ್ತಿದ್ದಾರೆ ದೊಡ್ಡ ಮಟ್ಟದಲ್ಲಿ ಮಾಡುವಂತ ದೇವ್ರ ಶಕ್ತಿ ಕೊಟ್ಟರು ಹೌದೌದು ಅದಾಗತ್ತೆ ಒಂದಷ್ಟು ಕಲಾವಿದರಂತೂ ಹುಟ್ಟಿ ಬಂದಿದ್ದಾರೆ ಹೇಳ್ತಾರೆ ಮತ್ತೇನಾದ್ರೂ ಪ್ರಶ್ನೆಗಳಿದ್ರೆ ಅಥವಾ ನಿಮ್ದು ಏನಾದ್ರು ಮತ್ತ ಸಾರಿ ಸಾರಿ ಕ್ಷಮಿಸಿ ಮತ್ತೆ ಧೀರಜ್ ನಾ ಅನ್ಎಕ್ಸ್ಪೆಕ್ಟ್ ಆಗಿ ಈ ಚಿತ್ರದ ಮುಖಾಂತರ ಒಂದು ಚಾನ್ಸ್ ಅನ್ನ ಕೇಳ್ಕೊಂಡು ಬಂದ್ರು ಬಟ್ ಒಳ್ಳೆ ನಟ ಇವರ ಜೊತೆಯಲ್ಲಿ ತುಂಬಾ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ ಧೀರಜ್ ಅಂತ ಹೇಳಿ ನನ್ನ ಇದು ಒಂದು ಐದನೇ ಸಿನಿಮಾ ಸಪೋರ್ಟಿಂಗ್ ಕ್ಯಾರೆಕ್ಟರ್ ಆಗಿ ನನ್ನ ಸಣ್ಣ ಪುಟ್ಟ ಜರ್ನಿ ನೋಡಿ ಬಿ ಎ ಮಧು ಸರ್ ರೈಟ್ರು ಕರೆದು ನನ್ನ ಈ ತರದ್ದು ಒಂದು ಕತೆ ಮಾಡಿದ್ದಾರೆ ಸಿದ್ದೇಗೌಡರು ಹೋಗಿ ಒಂದು ಸಲ ಭೇಟಿ ಮಾಡ್ಬಾ ಅಂತ ನನ್ನ ಕರೆದು ಹೇಳುದು ನಾನು ನನಗೆ ಸಿಕ್ಕಿದಂತ ಡೈರೆಕ್ಟರು ಸಿದ್ದೇಗೌಡರು ಒಂದು ಮೇಜರ್ ಪಾತ್ರ ಕೊಟ್ಟಿದ್ದಾರೆ ಈ ಸಿನಿಮಾ ಎದು ಏನಿದ್ದಾರೆ ಹೀರೋ ಹೀರೋ ಸ್ನೇಹಿತನಾಗಿ ನಾವು ಆಕ್ಟ್ ಮಾಡಿದ್ದೀನಿ ಸೊ ಇದು ನನ್ನ ಐದನೇ ಸಿನಿಮಾ ಈ ಸಿನಿಮಾ ಒಳ್ಳೇದಾಗ್ಲಿ ಇಡೀ ತಂಡಕ್ಕೆ ಕುಂಟೆ ಬಿಲ್ಲೆ ತಂಡ ಎಲ್ಲ ಯಾರ್ಯಾರು ವರ್ಕ್ ಮಾಡಿದ್ದಾರೆ ಎಲ್ರಿಗೂ ಧನ್ಯವಾದ ಯಾಕೆಂದ್ರೆ ಅಷ್ಟೇ ಸಪೋರ್ಟ್ ಮಾಡಿದ್ರು ಆಲ್ ಬೆಸ್ಟ್ ಹಾ ಮಾಡ್ಕೊಂಡಿದೀವಿ ಸರ್ ನಮ್ಮ ಜೊತೆ ರವಿ ಮಾದೇಶ್ವರ ಟೆಂಟ್ ಓನರ್ ಜೊತೆಗೆ ನವರತ್ನ ಪ್ರಕಾಶ್ ಅವರು ಹರೀಶ್ ಪಿ ಯಾರು ಅವರು ಅವರೆಲ್ಲರೂ ನಿಮ್ಮೆಲ್ಲ ಗೊತ್ತಿದೆ ಅವರ ಕರೆಸಿ ಗೊತ್ತಾಗಿದ್ದಾರೆ ಹೌದಾ ಮೈಸೂರ್ ಇದ್ದದ್ದು ನೋಡಿದೀನಿ ನಾನು ಬೇರೆ ಏನಾದ್ರು ಕ್ವಶನ್ ಗಳಿತ್ತು ಅಂದ್ರೆ ಏನಾದ್ರು ಹೇಳಿ ಹೇಳಿ ಸರ್ ಐದನೇ ತಾರೀಕಿಂದ ಐದನೇ ಐದರಿಂದ ಎಂಟೆಡ್ ಕರ್ನಾಟಕ ಎಲ್ಲ ಎಲ್ಲ ಜಿಲ್ಲೆ ನಮಗೆ ಸಾಧ್ಯ ಆದಷ್ಟು ಇಲ್ಲೆಲ್ಲಿ ಥಿಯೇಟರ್ಗಳನ್ನ ಸಿಗ್ತಿದೆ ಅಲ್ಲೆಲ್ಲ ನೋಡಿಕೊಂಡು ಥಿಯೇಟರ್ಗಳ ಇದರಲ್ಲಿ ಅಲ್ಲೆಲ್ಲ ಜಿಲ್ಲೆಗಳಲ್ಲಿ ಒಂದೊಂದು ಪ್ರಮೋಷನ್ ಮಾಡಿ ನಮ್ಮ ಕುಂಟೆ ಬಿಲ್ಲೆ ಇದ್ರೆ ಮತ್ತೆ ಕುಂಟೆ ಬಿಲ್ಲೆ ಅನ್ನೋ ಹೆಸರೇ ಒಂದು ಸೊಗುಡಿನ ಒಂದು ಇದು ಇರೋದ್ರಿಂದ ಅಲ್ಲಿ ಹೇಳ್ಕೊಂಡು ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸರ್ ಹೌದು ಸರ್ ಹೆಣ್ಮಕ್ಳು ಆಟ ಹೆಣ್ಮಕ್ಳದೇ ಹೆಣ್ಮಗುದೇ ಸ್ಟೋರಿ ಇದೆ ಆಚುಲಿ ಹೆಣ್ಮಕ್ಳು ಹೇಳದು ಬೇಡ ಸರ್ ಸಿನಿಮಾ ಹೇಳಿದ್ರೆ ಸಿನಿಮಾ ಪರದೆಯಲ್ಲಿ ಹೇಳಿದ್ರೆ ಸಾಕು ಥ್ಯಾಂಕ್ ಯು ಎಲ್ಲರಿಗೂ ಧನ್ಯವಾದಗಳು ನಾವು ಸಹಕರಿಸಿದಕ್ಕೆ ದಯವಿಟ್ಟು ನೀವೆಲ್ಲರೂ ಒಂದಷ್ಟು ಪ್ರಮೋಷನ್ ಮಾಡಬೇಕು ಅಂತ ಕೇಳ್ಕೊಳ್ತೀನಿ ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ಕುಮಾರ್ ಗೌಡ ಅನ್ತಿದ್ದೇನೆ ನಾನು ಸುಮಾರು ವರ್ಷಗಳಿಂದ ಅಂದ್ರೆ ಒಂದು ಮೂವತ್ತು ಮೂವತ್ತೈದು ವರ್ಷದಿಂದ ನಾನು ಒಬ್ಬ ಕಲಾವಿದನಾಗಬೇಕು ಅಂದ್ಕೊಂಡು ಬೆಂಗಳೂರಿಗೆ ಬಂದಂತವನು ಸರಿಯಾಗ ನಮಗೆ ಯಾವುದೇ ಥರವಾದ ಸಹಕಾರ ಮತ್ತೆ ಸರಿಯಾದ ರೀತಿಯಲ್ಲಿ ನಮ್ಗೆ ಯಾವುದು ಆಗ್ನೇಲಿ ಇರೋದ್ರಿಂದ ಅದನ್ನ ಬಿಟ್ಟು ನಮ್ಮ ಬಿಸ್ನೆಸ್ ಕಡೆ ಹೋದೆ ಅನಂತರ ಬೆಳಿ ಬೆಳೆದು ಅದನ್ ಜೊತೆ ಚರ್ಚೆ ಮಾಡ್ತಿದ್ದಾಗ ಆಸೆನ ನಾನು ಈಡೇರಿಸ್ತೀನಿ ಇರಿಯಪ್ಪ ಅಂತ ಹೇಳ್ದೆ ಅದು ಅವನು ಡಿಗ್ರಿ ಮುಗಿಸಿದ ನಂತರ ನವರಸ ಅಕಾಡೆಮಿ ಇದಕ್ಕೆ ಕೋರ್ಸ್ಗೆ ಸೇರಿಸ್ದೆ ಅದನ್ನ ಅದನಂತರ ಆದ್ಮೇಲೆ ಸಿದ್ದೇಗೌಡರು ಮತ್ತೆ ಸಿಒ್ರ ಜೊತೆ ಸೇರಿ ಚರ್ಚೆ ಮಾಡಿ ಒಂದು ಸಿನಿಮಾ ಮಾಡೋದಾ ಅಂತ ಹೇಳಿ ಅದಕ್ಕೋಸ್ಕರ ನಾನು ಚಿತ್ರರಂಗಕ್ಕೆ ಬಂದ ಇಲ್ಲ ಇಲ್ಲ ನಾನು ಮಾಡಿಲ್ಲ ಈಗ ಮಗ ಮಾಡ್ತಾ ಇರೋದ್ರಿಂದ ನನ್ನ ಅವಶ್ಯಕತೆ ಇದೆ ಇಲ್ಲ ಇಲ್ಲ ಬೇಡಿ ಬೇಡಿ ಮಗ ತಿರ್ಸ್ತಾ ಇಲ್ಲ ನನ್ನ ಆಸೆನ ಅದಕ್ಕೋಸ್ಕರನೇ ನನ್ನ ಕೈಲಿ ಆಗ್ಲಿಲ್ಲ ಅಂತ ಹೇಳಿ ನನ್ನ ಮಗನ್ನ ಚಿತ್ರರಂಗಕ್ಕೆ ಕರ್ಕೊಂಡ್ ಬಿಟ್ಟಿದ್ದೀನಿ ಇಲ್ಲ ಬಿಡಿ ಸರ್ ಮಗನ್ ಭವಿಷ್ಯ ರೂಪಿಸೋದ ಒಂದು ಜವಾಬ್ದಾರಿ ಇದೆ ನನ್ನ ಮೇಲೆ ಅದಕ್ಕೋಸ್ಕರ ನಾವು ಬೇಡ ಅಂತ ಹೇಳಿ ನನ್ನ ಆಸೆನ ಅವನ್ ಮುಖಾಂತರ ಅಂತ ಅಂತೇಳಿ